ಎಲ್ರಿಗೂ ನಮಸ್ಕಾರ ಗೆಳೆಯರೇ. ನನಗೆ ಭಾಳಷ್ಟು ಜನ ಗೆಳೆಯರು ಸಿಕ್ಕಾಗ ಹೇಳ್ತಾ ಇದ್ರು, ಏನು ಸಾರ್ ನೀವು ಬಳ್ಳಾರಿ ಜೈಲಲ್ಲಿ 14 ದಿನ ಇದ್ರಂತೆ, ಪ್ರತಿಯೊಬ್ಬರು ಹೇಳ್ತಾರೆ ಬಳ್ಳಾರಿ ಜೈಲ್ ಬಗ್ಗೆ ಏನೇನೋ ಕತೆ ಕಲ್ಪನೆಗಳು, ಕತೆ ಕಟ್ತಾರೆ, ಎಲ್ಲ ಕೇಳ್ತಾರೆ. ಯಾಕಂದರೆ ನೀವು 14 ದಿನ ಬಳ್ಳಾರಿ ಜೈಲಲ್ಲಿ ಇದ್ದವರು, ಅಲ್ಲಿ ಹೇಗಿತ್ತು ಏನು ಅನ್ನೋದ್ರ ಬಗ್ಗೆ ನೀವೊಂದು ವಿಷಯ ಹೇಳಿದ್ರೆ ಒಳ್ಳೆಯದಾಗ. ಯಾಕೆ ಅಂತೇಳಿದ್ರೆ ಈ ಟೈಮಲ್ಲಿ ಅಂತೇಳಿದ್ರೆ ಈಗ ದರ್ಶನ್ ಅಲ್ಲಿ ಹೋಗಿದ್ದಾರೆ, ಸಿನಿಮಾ ನಟ ದರ್ಶನ್ ಬಳ್ಳಾರಿ ಜೈಲಲ್ಲಿದ್ದಾರೆ. ಜೈಲಿನ ಒಂದು ಸಣ್ಣ ಒಂದು ನಿಮಗೆ ಕಲ್ಪನೆ ಅಲ್ಲ, ಆ ವಿಷಯನ ನಿಮಗೆ ಕಟ್ಕೊಡೋಕ್ಕೆ ಯೋಚನೆ ಮಾಡ್ತೀನಿ. ಅದು 1990-91ನೇ ಇಸ್ವಿ ಅಂತ ಕಾಣುತ್ತೆ. ಆ ಟೈಮಲ್ಲಿ ನಮ್ಮ ಚಳ್ಳಕೆರೆ ಒಳಗೆ ಒಂದು 500 ಅಥವಾ 400 ಗುಡಿಸಲು ಸುಟ್ಟೋಗಿದ್ವು. ಆ ಗುಡಿಸಲು ಸುಟ್ಟೋದಾಗ ನಾವು ಆ ಗುಡಿಸಲು ಪರವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹಮ್ಮಿಕೊಂಡಾಗ ನಡುವ ಸರ್ಕಲ್ಲಿಗೆ ಒಂದು ಶೆಡ್ ಹಾಕಿದ್ವಿ. ಓಡಾಡೋಕ್ಕೆ, ವೆಹಿಕಲ್ ಓಡಾಡೋಕ್ಕೆಲ್ಲ ತೊಂದರೆ ಆಗಿತ್ತು. ಹಾಗಾಗಿ ನಮ್ಮನ್ನು ಅಂದರೆ ನನ್ನ ಮತ್ತು ಶಿವಮೂರ್ತಿ ಅಂತೇಳಿ ಚಳ್ಳಕೆರೆಯವರು ನನ್ನ ಗೆಳೆಯ, ಅವನು ನನ್ನ ಜೊತೆಗೆ ಒಂದು 50 ಜನ ಅಲ್ಲಿ ಧರಣಿ ಕೂತಿರೋ ಎಲ್ಲ ಎತ್ತಾಕೊಂಡು ಬಸ್ಸಿಗೆ ಕರ್ಕೊಂಡು ಹೋಗ್ಬಿಟ್ರು ನಮ್ಮನ್ನು ಬಳ್ಳಾರಿ ಜೈಲು. ಬಳ್ಳಾರಿ ಜೈಲಿಗೆ ಹೋದಾಗ ಅದು ಮಧ್ಯಾಹ್ನದ ಟೈಮ್. ಅಲ್ಲಿ ಹೆಂಗಿರುತ್ತೆ ಅಂತೇಳಿ ನಿಮ್ಗೆ ಹೋಗ್ತಿದ್ದಂಗೆ ಒಂದು ವಾತಾವರಣವನ್ನೇ ಸೃಷ್ಟಿ ಮಾಡಿಬಿಡ್ತಾರೆ ಅವರು. ಹೇ, ಯಾರಲ್ಲಿ ಏನೈತೆ, ಜೋಮಲ್ಲಿ ಏನೈತೆ, ಏನು ತಂದಿದ್ರ, ಎಲ್ಲಾರು ನೀವು ಅಂತ ಅಂತಿದ್ರು. ನಾವು ಲೈನಿಗೆ ಹೋಗಬೇಕು, ನಮ್ಮಲ್ಲಿರ್ಬೋದಾದಂಥ ಏನಿದೆ ಅದು ದುಡ್ಡನ್ನು ಅಲ್ಲೇ ಕೊಡಬೇಕು, ಮತ್ತು ನಮ್ಮ ಉಡ್ದಾರನ್ನು ಬಿಚ್ಚಾಕಬೇಕು. ಕಾರಣ ಏನಂತ ಹೇಳಿದ್ರೆ, ನೀವು ಜೈಲೊಳಗೆ ಏನಾದರೂ ಉಡ್ದಾರ ಕಟ್ಕೊಂಡು ಏನಾದರೂ ಸಮಥಿಂಗ್ ಸತ್ತೋಗ್ಬಿಟ್ರೆ, ಏನಾದರೂ ಮಾಡ್ಕೊಂಬಿಟ್ರೆ ಅನ್ನೋ ಕಾರಣಕ್ಕೇ ಆವಾಗ ಜೈಲಲ್ಲಿ ನಮಗೆ ಉಡ್ದಾರ ಸಮೇತ ಕಿತ್ತಾಕ್ತಿದ್ರು. ಕಿತ್ತಾಕ್ಬೇಕಾಗಿತ್ತು ನಾವು ಅವಾಗ. ನಮ್ಮಲ್ಲಿ ಏನು ಇರಬಾರ್ದಾಗಿತ್ತು, ಬರೇ ಕೈಯಲ್ಲಿ ಹೋಗ್ಬೇಕಾಗಿತ್ತು, ಅಥವಾ ಬೆಲೆ ಬಾಳುವ ವಸ್ತು ಇದ್ದರೂ ಅಲ್ಲಿ ಕೊಟ್ಟೋಗ್ಬೇಕಾಗಿತ್ತು. ಈ ಥರದ ಒಂದು ವಾತಾವರಣ ಅಂದರೆ ನಾವು ಹೋಗ್ತಿದ್ದಂಗೆ ಒಂದು ಭಯದ ವಾತಾವರಣ. ಅದು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಜೈಲೊಳಗೆ ಯಾಕೆ ನಿಮ್ಮನ್ನು ವಿಚಾರಣಾಧೀನ ಕೈದಿಗಳನ್ನಾಗಿ ಬಿಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಮಾನಸಿಕವಾಗಿ ನಿಮ್ಮ ಅಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದು ಜೈಲು ಅಂತಿದ್ರಂಗೆ ನಿಮ್ಗೊಂಥರ ಕಲ್ಪನೆ, ಅಂದರೆ ನೀವು ಮಾನಸಿಕವಾಗಿ ಪರಿವರ್ತನೆ ಆಗುವಂಥದ್ದು ಟೈಮ್ ಕೂಡ ಹೌದು. ಅದು ಅಂದರೆ ನಾವು ಮಾಡಿದ್ದು ತಪ್ಪ ಏನೋ ಏನೇನೋ ಮಾಡ್ಕೊಂಡು ಬಂದಿರ್ತಾರೆ ಕೆಲವರು, ಸರಿ ಅಂತ ಸಂಜೆ ಆಯಿತು, ಒಳಗಡೆ ಕಳಿಸಿದ್ರು ನಮ್ಮನ್ನೆಲ್ಲ.
ಅದರ ಜೈಲಿನ ಪರಿಧಿ ಹೆಂಗಿರುತ್ತೆ ಅಂತ. ಹೋಗ್ಬೇಕಾದ್ರೆ ನಮಗೆ ನಮ್ಮೆಲ್ಲರಿಗೂ ಕೊಟ್ಟಿದ್ದೇನಪ್ಪ ಅಂತ ಹೇಳಿದ್ರೆ, ಒಂದು ಒದ್ಕೊಳ್ಳೋಕ್ಕೆ ಒಂದು ಹಾಸಿಗೆ ಅಂತೇಳಲ್ಲ, ಒಂದು ಬಿಳೇದು, ಒದ್ಕೊಳ್ಳೋಕೆ ಒಂದು ಬಿಳೇದು, ಒಂದು ಸಿಲ್ವರ್ ತಟ್ಟೆ, ಒಂದು ಚೆಂಬು, ಒಂದು ಲೋಟ, ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸರಿ, ಇಟ್ಕೊಂಡ್ವಿ, ಹೋದ್ವಿ, ಮಲಿಕೊಂಡ್ವಿ. ರಾತ್ರಿ ಆ ಜೈಲು ಹೆಂಗೆ ಕೋಣೆ ಹೆಂಗಿತ್ತು ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದಷ್ಟಷ್ಟು ಜನಕ್ಕೆ ಒಂದು 20 ಜನ 30 ಜನ ಇದ್ದವರಿಗೆ ಒಂದೊಂದು ಕೋಣೆ ಥರ ಮಾಡಿದರು. ಅದು ಆ ಥರದ್ದೊಂದು ದೊಡ್ಡ ಇದಿತ್ತಲ್ಲಿ ಒಳಗಡೆನೇ ಕೋಣೆಗಳ ಥರ ಮಾಡಿದರು. ಆ ಕೋಣೆಗಳು ಹೆಂಗಿತ್ತಂದ್ರೆ ಒಳಗೆ ಹಾಕಿದರು, ಹೋದ್ವಿ. ಅಲ್ಲಿ ಇನ್ನೊಂದೇನೆಂದರೆ ಕಟ್ಟೆ ಇದ್ವು. ಅಲ್ಲಿ ಕಟ್ಟೆ ಅಂತ ಹೇಳಿದ್ರೆ ಮಂಚದ ಥರ ಕಟ್ಟೆ ಅದು. ಆ ಕಟ್ಟೆ ಮೇಲೆ ಮಲಗಬೇಕು ಅಷ್ಟೇ. ನೀವು ಓದ್ಕೊಂಡನ್ನ ಮಲ್ಕೋ, ಹಾಸ್ಕೊಂಡನ್ನ ಮಲ್ಕೋ, ಏನೋ ಮಲ್ಕೋಬೋದು. ನಿನ್ನ ತಲೆದಿಂಬ ಪಕ್ಕನೇ ನಿನ್ನ ಕೊಟ್ಟಿರ್ಬೋದು ಅಂತ ಒಂದು ಸಿಲ್ವರ್ ತಟ್ಟೆ ಇಟ್ಕೋಬೇಕಾಗಿತ್ತು. ಫ್ಯಾನು ಇತ್ತು, ತಿರುಗೋದು ಕಷ್ಟ ಇತ್ತು, ಸೊಳ್ಳೆ ಸಿಕ್ಕಾಪಟ್ಟೆ. ನಾವು ಹೋದ ಟೈಮಲ್ಲಿ ಬಿಸಿಲುಗಾಲ. ಬಳ್ಳಾರಿ ಅಂತ ಹೇಳಿದ್ರೆ ಬಿಸಿಲು, ಬಿರು ಬಿಸಿಲು ಅಂತ ಕರಿತೀವಿ ನಾವು ಅದನ್ನು. ಬಿಸಿಲು ಕಾಲಲ್ಲಂತೂ ಅಲ್ಲಿ ಇರೋಕ್ಕೆ ಆಗೋದಿಲ್ಲ ಬಿಡ್ರಿ. ಅಂಥದ್ರಲ್ಲಿ ಬಿಸಿಲು ಕಾಲ ಮತ್ತು ಈ ಥರದಿದ್ದಂಥ ವಾತಾವರಣ ಇತ್ತು. ರಾತ್ರಿ ಹೋದ್ವಿ, ಮಲಿಕೊಂಡಿದ್ವಿ, ಎಲ್ಲ ಆಯಿತು. ಬೆಳಗ್ಗೆ ಎದ್ಮೇಲೆ ಒಂದು ದೊಡ್ಡ ಗುಂಪು ನಮ್ಮದಲ್ಲ, ಪೂರ್ತಿ ಬಿಟ್ಟರು. ಅಂದರೆ ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಅಲ್ಲಿ ಒಳಗಡೆ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ಈಗ ಬದಲಾಗೇನೆ ಆಗಿರ್ಬೋದು, ಸ್ವಲ್ಪ ಬೇರೆ ಬೇರೆ ರೀತಿಯ ಇದನ್ನು ಏನೋ ಸಿಸ್ಟಮ್ಸ್ ಬದಲು ಮಾಡಿರ್ಬೋದು, ಊಟದಲ್ಲೋ ಮೆನುನಲ್ಲೋ ಏನೋ ಮಾಡಿರ್ಬೋದು, ಅದು ಬೇರೆ. ಅದು ಅವತ್ತಿಂದ ಇದು ಹೇಳ್ತೇನೆ. ಬಹುಶಃ ಅದು ಈಗಲೂ ಅಲ್ಪ ಸ್ವಲ್ಪ ಬದಲಾಗಿರುತ್ತೆ, ಏನು ಪೂರ್ತಿ ಬದಲಾಗತ್ತಂತ ಏನಿಲ್ಲ ಅಲ್ಲಿ. ಸರಿ, ಬೆಳಗ್ಗೆ ಬೆಳಗ್ಗೆ ಬಿಟ್ಟರು, ನಾವು ಅಷ್ಟು ಜನ ಹೋದ್ವಿ. ಆ ಸೆಲ್ ಒಳಗೆ ಹೆಂಗಿರುತ್ತೆ ಅಂತ ಹೇಳಿದ್ರೆ, ರಾತ್ರಿ ಬೇಕಾದರೆ ನೀನು ಬಾತ್ರೂಮ್ಗೆ ಹೋಗ್ಬೋದು, ಆದರೆ ನೀರಿರಲ್ಲ ಅಲ್ಲಿ. ಅವಾಗ ನೀರಿರ್ತಿರ್ಲಿಲ್ಲ, ಸ್ಮೆಲ್ಲು. ಅದು ನಮ್ಮ ಇಂಡಿಯನ್ ಟಾಯ್ಲೆಟ್ ಅದು. ಅದಾದಮೇಲೆ ಬೆಳಗ್ಗೆ ನಾನು ಹೇಳ್ತಿರೋದೇನೆಂದರೆ, ಬೆಳಗ್ಗೆ ಬಿಟ್ಟರು ಓ ಅಂತ ನಮ್ಮವರೆಲ್ಲ ಹೋಗ್ತಿದ್ದಂಗೆ ಅಲ್ಲಿ ಆವಾಗೇನು ಭಾಳ ಜನ ಕೈದಿಗಳು ಇರಲಿಲ್ಲ ಅಲ್ಲೆಲ್ಲ. ನಮ್ಮನ್ನು ನೋಡ್ತಿದ್ದಂಗೆ ಆಶ್ಚರ್ಯ ಆಗ್ಬಿಟ್ರು, ಏನು ಇಷ್ಟಕ್ಕೊಂದು ಜನ ಒಂದೇ ದಿನ ಬಂದ್ಬಿಟ್ಟಿದ್ರಲ್ಲ ರಾತ್ರಿ ರಾತ್ರಿ ಅಂತೇಳಿ. ಸೊ ಅಲ್ಲಿ ಹೆಂಗಿತ್ತಂದ್ರೆ ಒಂದು 20 ಟಾಯ್ಲೆಟ್ ರೂಮ್ ಇದ್ವು. ಯಾವುದೇ ಟಾಯ್ಲೆಟ್ ರೂಮಿಗೆ ಅಲ್ಲಿ ಕಿಟಿ ಇದಿರಲಿಲ್ಲ, ಬಾಗಿಲಿಲ್ಲ. ಅದಕ್ಕೆ ನಿಮಗೇನು ಚೆಂಬು ಕೊಟ್ಟಿದ್ರೋ ಆ ಚೆಂಬಲ್ಲಿ ನೀರು ಇಟ್ಕೊಂಡು ಹೋಗಿರ್ಬೇಕು, ಕೈಯಲ್ಲಿ ಹಿಡ್ಕೊಂಡೇ ಕುತ್ಕೋಬೇಕು. ನಿಮ್ಮ ಕೆಲಸ ಮುಗಿದ ಮೇಲೆ ಅದೇ ಚೆಂಬಲ್ಲೇ ನೀವು ಸ್ನಾನ ಮಾಡಬೇಕು, ಅದೇ ಚೆಂಬಲ್ಲೇ ನೀರು ಕುಡಿಬೇಕು. ಇದು ಒಂದು ಅಲ್ಲಿಯ ಜೈಲಿನ ಒಂದು ವಾತಾವರಣ, ಒಂದು ಸಿಸ್ಟಮ್ ಇದ್ದಿದ್ದು ಅವಾಗ. ನಾವು ಹೋದ ಟೈಮಲ್ಲಿ ಅಲ್ಲಿ ಒಬ್ಬರು ಮರ್ಡರ್ ಕೇಸಲ್ಲೇ ಏನೋ ಬಂದಿದೆ ಅಂತ ಕಾಣುತ್ತೆ ಯಾರೊಬ್ಬರು, ಅವ್ರ ಹೆಸರು ಆರುಣ್ ಡಿಶಿನೋ ಏನೋ ಇರ್ಬೇಕು. ಅವಾಗ ಹಗರಿ ಅಂತ ಕರೆದು ಅಂತೇಳಿ ಒಂದು ದೊಡ್ಡ ಸೀರಿಯಲ್ ನಡೀತಿತ್ತು, ಅದು ಏನೋ ಕತೆಗಳು ಅವಾಗೆಲ್ಲ. ಅವ್ರು ಬಂದಿದ್ದರು, ನಾವೆಲ್ಲ ಹೋಗಿ ಅವ್ರನ್ನ ಮಾತಾಡ್ಸಿದ್ವಿ. ಮಾತಾಡ್ಸಿದ ತಕ್ಷಣ ಅವರು ಏನು ಇಷ್ಟಕ್ಕೊಂದು ಜನ ಬಂದುಬಿಡ್ತಾರಲ್ಲ, ಯಾರು ನೀವು ಹಂಗೆ ಅಂತ ಕೇಳಿದ್ರೆ, ನನ್ನ ಮತ್ತು ನಮ್ಮ ಶಿವಮೂರ್ತಿನ ನಾವು ಲೀಡ್ರ್ ಸರ್ ಹಿಂಗೆ ಹಿಂಗೆ ಅಂತ ಹೇಳಿದ್ವಿ. ನಮಗೆ ಅವ್ರನ್ನೆಲ್ಲರನ್ನೂ ಇನ್ನು ಉಳಿದವ್ರನ್ನೆಲ್ಲರನ್ನೂ ಕಳಿಸಿದ್ರು. ಅವರು ನಮ್ಮ ಜೊತೆಗೆ ಒಂದೊಂದು ಸಿಗರೇಟ್ ಕೊಟ್ಟರು. ಅವ್ರು ಸಿಗರೇಟ್ ಸೇದ್ತಿದ್ವಿ, ಒಳಗಡೆನೇ ಸಿಗರೇಟ್ ಸೇದೋ ಅಭ್ಯಾಸ ಇತ್ತು. ಅದೇನು ಇದೆಲ್ಲ ಈಗ ಬದಲಾಗೈತಿಲ್ಲ, ಬಟ್ ನಿಮಗೆಲ್ಲ ಗೊತ್ತಿದ್ದಿಲ್ಲ. ಈಗ ಟಿವಿಗಳೆಲ್ಲ ನೋಡ್ತಿದ್ರೆ ಜೈಲುಗಳಲ್ಲಿ ಸಿಗರೇಟು, ಗಾಂಜಾ ಮತ್ತು ಮೊಬೈಲೆಲ್ಲ ಇದೆ. ಆವಾಗೇನು ಮೊಬೈಲ್ ಇರಲಿಲ್ಲ ಅವಾಗ. ಸರಿ, ಅವರು ನಮಗೂ ಒಂದೊಂದು ಸಿಗರೇಟ್ಗಳನ್ನು ಕೊಟ್ಟರು, ಪಫ್ ಸಿಗರೇಟ್ ಸೇದಿದ್ವಿ, ಹೋದ್ವಿ. ಅಷ್ಟು ನಾವು ಲೀಡ್ರಲ್ಲ, ನಾವೆಲ್ಲೂ ಹೋಗಂಗಿಲ್ಲ. ಅವಾಗ ಏನಾಯಿತು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಬೆಳಗ್ಗೆ 8ಕ್ಕೇ ಉಪ್ಪಿಟ್ಟು, ಅದಕ್ಕೆ ಈರುಳ್ಳಿ ಆಗಲಿ ಮೆಣಸಿನ್ಕಾಯಿ ಥರದ್ದು ಏನಿಲ್ಲ, ನಮ್ಮ ಮನೆಗಳಷ್ಟೆಲ್ಲ ಸಿಗಂತ ಉಪ್ಪಿಟ್ಟಲ್ಲ, ಅದು ಮಾಮೂಲು ಉಪ್ಪಿಟ್ಟದು. ಕಾರಣ ಏನಂತ ಹೇಳಿದರೆ, ಜೈಲಿಗೆ ನೀವು ಬಂದಿದ್ದೀರ ಅಂತೇಳಿದರೆ ನಿಮ್ಮ ಸೊಕ್ಕು, ಅಂದರೆ ನಮ್ಮ ಸೊಕ್ಕು ಇರ್ತದಲ್ಲ, ಸ್ವಲ್ಪ ಕಡಿಮೆ ಆಗಲಿ ಅಂತ. ಅದೇ ಬೇರೆ ಬೇರೆ ನಾವು ರಾಜಕೀಯ ಕೈದಿಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಒಟ್ಟಾರೆಯಾಗಿ ಅದರ ಒಂದು ಸಿಸ್ಟಮ್ಸ್ ಅದು, ನಾವು ಅದನ್ನು ಮೀರಕ್ಕಾಗಲ್ಲ. ಸರಿ, ಅದನ್ನು ಕೊಟ್ಟರು, ತಿಂದ್ವಿ. ಸರಿ, ನಮ್ಗೆ ಕೆಲಸ ಇಲ್ಲ. ನಮ್ಮ ಜೊತೆಗಿದ್ದಂಥವ್ರನ್ನ ಎಲ್ಲರನ್ನ ಏನು ಮಾಡಿದ್ರು, ಹೊರಗಡೆಗೆ ಕರ್ಕೊಂಡೋದ್ರು. ಇದಕ್ಕೆ ಏನು ತೋಟ ಅಂತ ಇತ್ತಲ್ಲಿ, ಅಲ್ಲಿ ತೋಟದಾಗ ಕೆಲಸ ಮಾಡೋಕ್ಕೆ ಕರ್ಕೊಂಡೋದ್ರು. ನಮ್ದೇನಿಲ್ಲ, ತೋಟಕ್ಕನ್ನು ಕರ್ಕೊಂಡೋದ್ರು. ಇಲ್ಲ ಅಂತ ಹೇಳಿದ್ರೆ ಅಲ್ಲೊಂದಷ್ಟು ಜನನೇ ಈ ಜೈಲೊಳಗೆ ಕ್ಲೀನ್ ಮಾಡೋದು, ಅಂದರೆ ಏನು ಕಸ ಗಿಸ ಕಡ್ಡಿ ಬಿದ್ದಿದ್ರೆ ಎಲ್ಲ ಕ್ಲೀನ್ ಮಾಡೋದು, ಈ ಥರದ್ದೆಲ್ಲ ಇತ್ತು. ನಮಗೆ ಒಂದು ಕ್ಯೂರಿಯಾಸಿಟಿ ಏನಂತಂದರೆ, ನನಗೆ ಭಯಂಕರ ಕ್ಯೂರಿಯಾಸಿಟಿ, ಜೈಲುಗಳು ಹೆಂಗಿರ್ತವೆ ಒಳಗಡೆ ಎಲ್ಲ ಅಂತ ಒಂದು ಇದು. ಸರಿ ಅಂತೇಳಿದರೆ ನಿಮಗೆ ಭಾಳಷ್ಟು ಜನಕ್ಕಿದು ಕೇಳಿದರೆ ಭಾಳ ಆಶ್ಚರ್ಯ ಪಡ್ತೀರ ನೀವು. ಬಹುತೇಕ ನೀವು ಇವತ್ತಿಗೂ ಆ ಜೈಲೊಳಗೆ ಹೋದರೆ ಇರ್ಬೋದೇನೋ ಆ ಗೋಡೆ, ಆ ಥರದ್ದೊಂದು ಸಿಸ್ಟಮ್ಮು. ಅದು ಎಂಥರಿಗೆ ಅಂತೇಳಿ ಹೇಳ್ತೀನಿ ನಾನೀಗ. ಆ್ಯಕ್ಚುಲಿ ನಮ್ಮ ಇಂಡಿಯಾದಲ್ಲಿ ಅತ್ಯಂತ ದೊಡ್ಡ ಜೈಲ್ ಅಂದರೆ ಎರಡೇ ನಮ್ಮಲ್ಲಿ, ಒಂದು ತಿಹಾರ್ ಜೈಲ್, ಒಂದು ಬಳ್ಳಾರಿ ಜೈಲ್. ಸ್ವತಂತ್ರ ಹೋರಾಟದಲ್ಲಿ ಏನಾದರೂ ಉತ್ತರ ಭಾರತದಲ್ಲಿ ಗಲಾಟೆ ಮಾಡಿದಂಥವ್ರನ್ನ ಕರ್ಕೊಂಬಂದು ದಕ್ಷಿಣ ಭಾರತವಾದಂಥ ಬಳ್ಳಾರಿ ಜೈಲಿಗೆ ಹಾಕ್ತಿದ್ರು. ಇಲ್ಲಿ ಹೋರಾಟ ಮಾಡಿದವ್ರನ್ನ ಕರ್ಕೊಂಡೋಗಿ ಅಲ್ಲಿ ಹಾಕ್ತಿದ್ರು. ಅಲ್ಲಿ ಒಂದು ಕೋಣೆಗಳಿದ್ದಾವೆ, ಸೂರ್ಯನ ರೇಷ್ಮೆನೇ ಅಲ್ಲಿ ಬೀಳಲ್ಲ, ಅದು ಕೋಣೆಗಳದು. ನಾವು ಅವ್ರನ್ನ ಕೇಳಿದ್ವಿ, ಏನು ಸರ್ ಇದು ಯಾವ ಥರ ಇದು ಅಂತ. ಅವ್ರು ಹೇಳಿದ್ರು, ಭಾಳಷ್ಟು ಜಲ ಗಾಂಚಲಿ ಮಾಡಿದವ್ರನ್ನ ಅವಾಗಿನ ಕಾಲದಲ್ಲಿ, ಈಗಿಲ್ಲ ಒಳಗೆ ಹಾಕಲ್ಲಂತೆ. ಆವಾಗಿನ ಕಾಲಕ್ಕೆ ಏನಂತ ಹೇಳಿದ್ರೆ, ಭಾಳಷ್ಟು ಜನ ಗಾಂಚಲಿ ಮಾಡೋರ್ನೆಲ್ಲ ಏನು ಮಾಡೋರಂತೆ, ಅಲ್ಲಿ ಕೋಣೆಗೆ ಬಿಟ್ಬಿಡೋರಂತೆ ಒಬ್ಬೊಬ್ಬರನ್ನೇ. ಆ ಕೋಣೆ ಹೆಂಗಿತ್ತಂದರೆ ಸಣ್ಣ ಕೋಣೆ, ಅಲ್ಲೇ ಮಲಗಬೇಕು ಅವನು. ಅವನಿಗೆ ಬೆಳಿಗ್ಗೆ ತಿಂಡಿ ಊಟ ಎಲ್ಲವೂ ಅವನದೇ ತಟ್ಟೆ, ಆ ತಟ್ಟೆಗೆ ದೊಬ್ಬರು, ಬಿಸಿಲಿಲ್ಲ ಒಳಗಡೆ ದೊಬ್ಬರು. ಅವನು ಊಟ ಮಾಡಿದ ತಿಂಡಿ ತಿಂದು ಅವನು ಮತ್ತೆ ಬಹಿರ್ದಶೆ ಮಾಡ್ಕೊಂಡ್ರೆ ಅದ್ರಾಗೇನೆ ಮಾಡಿ ಕಳಿಸ್ಬೇಕಾಯ್ತು. ಅಂದರೆ ಹೆಂಗಿರ್ಬೇಕು ಲೆಕ್ಕ ಹಾಕ್ರೆ, ಅಂದರೆ ನಮ್ಮ ಸ್ವತಂತ್ರ ಹೋರಾಟಗಾರರು ಅವಾಗಿನ ಕಾಲಕ್ಕೆ ಏನೇನು ಕಷ್ಟಪಟ್ಟಿದ್ರು ಏನೋ ಗೊತ್ತಿಲ್ಲ ನಮಗೆ. ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಏನಂತ ಹೇಳಿದ್ರೆ, ಆ ತಟ್ಟೆ ಒಳಗೇ ತಾವು ಟಾಯ್ಲೆಟನ್ನು ಮಾಡಿ ಕಳಿಸ್ಬೇಕಾಗಿತ್ತು. ಒಂಥರ ಹಿಂಗೆ ದಬ್ಬೋದಷ್ಟೇ ಈ ಥರ. ಅಂದರೆ ಈ ಸಿಸ್ಟಮ್ ಇದ್ದಂಥ ಬಳ್ಳಾರಿ ಜೈಲು. ನಮಗೇನಂತ ಹೇಳಿದ್ರೆ, ಬಳ್ಳಾರಿ ಜೈಲೊಳಗೆ ಏನಿಲ್ಲ, ಅಲ್ಲಿ ಎಲ್ಲ ಪುಸ್ತಕಗಳು ಭಯಂಕರ ಇರ್ತವೆ, ಅದು ಇದು ಅಂತೆಲ್ಲ ಹೇಳ್ತಿದ್ರು. ಈಗೆಲ್ಲ ಇರ್ಬೋದೇನೋ ಗೊತ್ತಿಲ್ಲ ನನಗೆ. ಆವಾಗಿನ ಪುಸ್ತಕ ಎಲ್ಲ ಏನಿಲ್ಲ. ಅಲ್ಲಿ ಒಂದು ಕ್ಯಾಂಟೀನ್ ಅಂತ ಇರ್ತಿತ್ತು, ಅಲ್ಲಿ ಒಂದು ಕ್ಯಾಂಟೀನ್ ಇತ್ತು. ಅಂದರೆ ವಾರಕ್ಕೊಂದಿನ ಅದು ಕ್ಯಾಂಟೀನ್ ಓಪನ್ ಆಗೋದು. ಕ್ಯಾಂಟೀನ್ ಒಳಗೆ ಏನಂತ ಹೇಳಿದ್ರೆ ಟೀ ಕುಡಿಬೋದಾಗಿತ್ತು. ಟೀ, ಸಿಗರೇಟ್ ಗಿಗರೇಟ್ ಇಲ್ಲ, ಟೀ. ಅವಾಗೇನು ಸಿಗರೇಟ್ ಇತ್ತಲ್ಲ ಗೊತ್ತಿಲ್ಲ ನನಗೆ, ನೆನಪಾಗ್ತಿಲ್ಲ. ಆ ಟೀ ಕುಡಿಬೋದಾಗಿತ್ತು. ನಾವು ದುಡ್ಡು ಕೊಟ್ಟಿದ್ವಲ್ಲ, ಅಲ್ಲಿ 20 ರೂಪಾಯಿ 30 ರೂಪಾಯಿ ನಮ್ಮ ಜೋಬ್ನಾಗ ಇದ್ದಿದ್ದು ಇಟ್ಕೊಂಡಿದ್ರಲ್ಲ, ಅದಕ್ಕೊಂದು ಟೋಕನ್ ಕೊಡೋರು. ಆ ಟೋಕನ್ ತಗೊಂಡೋಗ್ಬಿಟ್ಟು ಭಾನುವಾರ ದಿನ ಒಂದು ಟೀಗ ಏನೋ ಕುಡಿಬೋದು, ಇಷ್ಟು ಬಿಟ್ಟರೆ ಏನಿಲ್ಲ. ಬಟ್ ಸಿಗರೇಟು ಬೀಡಿಯಲ್ಲಿ ಏನಾಗೋದು ಅಂತ ಹೇಳಿದ್ರೆ, ನಮಗೆ ನಮ್ಮನ್ನು ನೋಡೋಕೆ ಬರೋರು ಯಾರನ್ನ ಇದ್ದರೆ ಅವ್ರು ಕೊಡೋರು, ಅವ್ರು ತಂದು ಕೊಟ್ಟಿದ್ರೆ ಒಳಗಡೆ ಸೇತಿದ್ವಿ. ಈಗೆಲ್ಲ ಪೂರ್ತಿ ನಿಷಿದ್ಧ ಆಗತ್ತೆ. ಈಗ ನಿಷಿದ್ಧ ಆದಮೇಲೆ, ಅಂದರೆ ಸಿಗರೇಟ್ ಸೇದಬಾರ್ದು ಅನ್ನೋದಿದ್ದಾಗ ಜೈಲಲ್ಲಿ ಹೆಂಗೆ ಸಿಗರೇಟ್ ಬರುತ್ತೆ ಅಂತ ನಿಷಿದ್ಧ. ಈಗ ಜೈಲು ಅನ್ನೋದು ಒಂಥರ ಏನಂತ ಆಗೈತೆ ಅಂತ ಹೇಳಿದ್ರೆ ರಾಜವೈಭೋಗ ಅಂತ. ಜೈಲಲ್ಲಿ ಹೋಗಿ ಬಂದಿದ್ದಾನೆ ಅಂದ್ರೆ ಅವ್ನಿಗೆ ರಾಜವೈಭೋಗ ಬಿಡು ಅಂತ, ಅದೇ ದುಡ್ಡಿದ್ರೆ. ಇವತ್ತು ಸತ್ಯವಾಗಿ ಹೇಳ್ತೀನಿ, ಅದು ನೀವು ಯಾವುದೇ ಸಬ್ ಜೈಲು ಅಥವಾ ಜೈಲಿಗೆ ಹೋಗ್ರಿ, ದುಡ್ಡಿದ್ರೆ ನಿಮಗೆ ಅಲ್ಲೇ ಎಲ್ಲ ಬರುತ್ತೆ. ಆಮೇಲೆ ಇನ್ನೂ ಒಂದು ಏನಂದರೆ ಊಟದ ಮೆನು ಹೇಳ್ತೀನಿ ನಿಮಗೆ. ಅವಾಗ ನಮ್ಮ ಇದ್ದ ರೊಟ್ಟಿ ಕೊಡೋರು, ಮಧ್ಯಾಹ್ನ 1:30 2 ಗಂಟೆಗೆ ಏನೋ ರೊಟ್ಟಿ ಬಂದ್ಬಿಡೋದು. ರೊಟ್ಟಿ, ಕಾಳು, ನೀರು, ಕಣ್ಣಲ್ಲಿ ನೀರು ಬರುವಂಥ ಸಾರು, ಕಾಳು, ಮತ್ತು ಅನ್ನ, ಮಜ್ಜಿಗೆ. ಅದು ಬಿಸಿಲು ಕಾಲಲ್ಲ ಮಜ್ಜಿಗೆ ಕೊಡೋರು, ಈಗಲೂ ಕೊಡ್ತಾರಂತ ಕಾಣುತ್ತೆ ಮಜ್ಜಿಗೆ. ಮತ್ತು ರಾತ್ರಿ ಅಂದರೆ ನಮಗೆ ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಮತ್ತು ಒಂದೇನಂತ ಹೇಳಿದ್ರೆ, ಈಗ ಆಲ್ರೆಡಿ ಜೈಲೊಳಗೆ ಕನ್ವಿಕ್ಷನ್ ಆಗಿ ಇರೋಂಥವ್ರು ಇರ್ತಾರಲ್ಲ, ಅವರಿಗೆ ವೈಟ್ ಡ್ರೆಸ್ ಇರೋದು. ಅವರು ವೈಟ್ ಡ್ರೆಸ್ ಹಾಕ್ಕೊಂಡು ಅವ್ರು ಸೀದಾ ಹೊರಗಡೆನೇ ಅಡ್ಡಾಡೋರು, ಅವ್ರು ಎಲ್ಲಿ ಬೇಕೋ ಅಲ್ಲಿ ಅಡ್ಡಾಡೋರು. ಅವ್ರು ಕೂಡ ದುಡ್ಡು ಕೊಟ್ಟರೆ ಏನಾದ್ರು ತಂದು ಕೊಡೋರು, ಹೊರಗಡೆ ಹೋಗಿ ಏನಾದ್ರು ತಂದು ಕೊಡೋದು, ಇವೆಲ್ಲ ನಡೀತಿದ್ವು ಅವು. ಇದೇನು ಭಾಳ ಮುಚ್ಚುಮರೆಯಲ್ಲಿ ಹೇಳ್ಬೋದು ಈ ಸರ್ಕಾರದವ್ರೇ, ಏನೇ ಇಲ್ಲ ಕಣ್ರಿ, ಎಲ್ಲ ಭಾಳ ಸ್ಟ್ರಿಕ್ಟ್ ಇದ್ದೀವಿ, ಟೈಟ್ ಇದ್ದೀವಿ ಅಂತ ಎಲ್ಲ ಸುಳ್ಳು. ಅದು ಅವಾಗಿನ ಕಾಲದಾಗೆ ನಡೆದಿರೋಂಥದ್ದು ಘಟನೆ ನಾನು ಹೇಳ್ತಿರೋದು. ಈಗ ಟೈಟ್ ಇದೆ ಅನ್ನೋದ್ರ ಬಗ್ಗೆ ನೀವು ಪೇಪರ್ೊಳಗೆ ಓದಿದ್ದೀರಾ, TV ಒಳಗೆ ನೋಡಿದ್ದೀರಾ. ಅಂದರೆ ನಾವು ಮಾಡಿರುವ ತಪ್ಪನ್ನು ತಿದ್ದುಕೊಳ್ಳುವುದಕ್ಕೆ, ಈಗ ನಾವು ಹೋಗಿದ್ದು ಜನರ ಪರವಾಗಿ ಹೋರಾಟ ಮಾಡೋದಕ್ಕೆ ಹೋಗಿದ್ವಿ, ಅದು ಸರಿ. ಈಗ ಇದು ಯಾರೋ ನಿಮ್ಮ ನಟ ದರ್ಶನ್ ಆಗಿರ್ಬೋದು, ಇನ್ನೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ಹೋಗಿರ್ತಾರಲ್ಲ, ಈ ಥರದ್ದು ಒಂದೊಂದು ರಾಜವೈಭೋಗನ ಪಡ್ಕೊಂಬಂದ್ಬಿಟ್ರೆ ಇನ್ನು ಜೈಲನ್ನೋದು ಇನ್ಯಾತಕ್ಕಿರ್ಬೇಕಲ್ವೇ?
ಅಲ್ಲ, ಅದೇ ನಾನು ಹೇಳ್ತೀನಿ, ಅದು ಜೈಲು ಅನ್ನೋದು ಯಾಕಿರಬೇಕು ಅಂದರೆ ಒಂದು ಜೈಲಿನ ಒಂದು ಕಲ್ಪನೆ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆನೇ ನಿಮಗೆ ಹೇಳಿದ್ದಷ್ಟೇ. ದಯವಿಟ್ಟು ಬೇರೆ ಥರದ್ದೇನು ಅಂದ್ಕೋಬೇಡಿ. ಆಮೇಲೆ ಇವತ್ತು ಹೇಳ್ಬೋದು, ಏ ಇಲ್ಲ ಸರ್ ದುಡ್ಡು ಕೊಟ್ಟು ಎಲ್ಲವೂ ಸಿಗುತ್ತೆ, ಬಟ್ ಅದನ್ನು ಒಂಥರ ರೆಕಾರ್ಡೆಡ್ ಅಲ್ಲ, ಅದೇನು ಒಂಥರ ಇದು ಹೇಳ್ದಂಗಲ್ಲ ಈ ರೌಡಿಗಳು. ಆಮೇಲೆ ಇನ್ನೂ ಒಂದು ಸತಿ ಮಾತ್ರ ಜೈಲಿಗೆ ಹೋಗಿದ್ದೆ, ಅದನ್ನು ನಿಮಗೆ ಭಾಳ ನೀಟಾಗಿ ಹೇಳ್ಬಿಡ್ಬೇಕು. ನಾವು 14 ದಿನ ಬಳ್ಳಾರಿ ಜೈಲಿಗೆ ಇದ್ವಿ. ಅದಾದ ಮೇಲೆ ನಮಗೆ ಚಳ್ಳಕೆರೆಯಿಂದ ಬಸ್ ಬಂತು, ಬಂದ್ವಿ, ಬೇಲ್ ಮೇಲೆ ಹೊರಗಡೆ ಬಂದ್ವಿ. ಆಮೇಲೆ ಸ್ಟ್ರೈಕು ಗೀಕು ಎಲ್ಲ ಮಾಮೂಲು ಅದೆಲ್ಲ ನಡೆದೋಯ್ತು, ಬಿಟ್ಬಿಡಿ. ಅದಾದಮೇಲೆ ನಾನು ಮತ್ತೆ ಒಂದು ಟೈಮ್ ಹೋಗಿದ್ದಂದರೆ ಬಳ್ಳಾರಿ ಜೈಲಿಗೆ ಇವರು ನೋಡೋಕೆ ಹೋದಾಗ, ಅಗ್ನಿ ಶ್ರೀಧರನ್ ನೋಡೋಕೆ ಹೋದಾಗ, ಅವಾಗ ಅವ್ರ ಪತ್ರಿಕೆ ನಡೀತಿತ್ತು, ರಿಪೋರ್ಟಿಂಗ್ ಅಂತ ನಾನು ಬಳ್ಳಾರಿ ಜೈಲಿಗೆ ಹೋಗಿದ್ದೆ, ಬಳ್ಳಾರಿಗೆ ಹೋಗಿದ್ದೆ. ಮತ್ತು ಸಂಪಾದಕರೆಲ್ಲ ಹೋಗಿ ಮಾತಾಡ್ಸೋಣ ಅಂತ ಹೋಗಿದ್ದೆ ಅಲ್ಲಿ. ಅವಾಗ ಬಚ್ಚನ್ನು, ಅಗ್ನಿ ಶ್ರೀಧರ್ ಎಲ್ಲರೂ ಹೇಳಿದೆ ಅವ್ರಿಗೆ, ಜೈಲರ್ಗೆ. ಅವ್ರು ಕರೆಸಿದ್ರು, ಒಂದು ರೂಮಲ್ಲಿ ಕರೆಸಿದ್ರು. ನಾನು ಹೋಗಿ ಒಂದು ಅರ್ಧ ಗಂಟೆನೋ ಮಾತಾಡಿದೆ ಅನ್ನೋದು ಬೇರೆ. ಅಂದರೆ ಯಾಕೆ ಈ ವಿಷಯ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಸ್ನೇಹಿತರು ಹೇಳಿದ್ದಕ್ಕೋಸ್ಕರನೇ. ಏನು ಬಸಣ್ಣ ಬಳ್ಳಾರಿ ಜೈಲ್ ಬಗ್ಗೆ ನಿನಗೇನು ಗೊತ್ತಿತ್ತು ಹೇಳಂತ. ಈಗಲೂ ಬದಲಾಗಿದ್ದರೆ ಒಳ್ಳೆಯದು ಜೈಲುಗಳು. ಆ್ಯಕ್ಚುಲಿ ಜೈಲುಗಳು ಮನಪರಿವರ್ತನೆ ಆಗಬೇಕಾಗಿರೋಂಥದ್ದು, ಜೈಲುಗಳಾಗಬೇಕಾಗಿರೋದು. ಆದರೆ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ, ರೌಡಿಗಳದ್ದು ಕಳ್ಳರು ಕಾಕರು ಸೇರಿಕೊಂಡು ಅವರು ದುಡ್ಡಿನ ಮೇಲೆ, ಅವರು ಕೊಡುವಂಥ ದುಡ್ಡಿಗೆ ಈ ಡಿಪಾರ್ಟ್ಮೆಂಟವ್ರು ಏನು ಪೊಲೀಸ್ ಡಿಪಾರ್ಟ್ಮೆಂಟವರು ಎಲ್ಲರೂ ಕೆಟ್ಟರು ಇರ್ತಾರಂತಲ್ಲ, ಕೆಲವರು ಒಳ್ಳೆಯವ್ರು ಇರ್ತಾರೆ, ಇರ್ಬೋದು. ಹಂಗೆ ಲೆಕ್ಕ ಹಾಕಿದರೆ ನೀವು ಚೆಕ್ ಮಾಡಿಬಿಡ್ಬೋದು, ಈ ಜೈಲೊಳಗೆ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ, ಯಾರ್ಯಾರು ಅವ್ರ ಆಸ್ತಿ ಎಷ್ಟು, ಅವ್ರದ್ದು ಎಲ್ಲೆಲ್ಲಿ ಬಂತು, ಏನು ಸಂಬಳ ಏನು ಎಲ್ಲ ಲೆಕ್ಕ ಹಾಕಿದರೆ ಎಲ್ಲ ಸಿಗುತ್ತೆ. ಅದು ಬೇರೆ ಪ್ರಶ್ನೆ, ಅದು ನನಗೆ ಸಂಬಂಧ ಇಲ್ಲದ ಪ್ರಶ್ನೆ. ಆದರೆ ಬಳ್ಳಾರಿ ಜೈಲಿನ ಬಗ್ಗೆ ನಿಮಗೊಂದು ಸಣ್ಣ ಪಿಕ್ಚರನ್ನು ಹೇಳಿದ್ದೀನಿ ಅಷ್ಟೇ. ಹಾಗಾಗಿ ಈ ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ಮಾತಾಡೋಣ ಅಂತ ಹೇಳ್ತಾ, ಅಂದರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋಣ. ನಮಸ್ಕಾರ, ಶರಣು ಶರಣಾರ್ಥಿ.